ಬರೋಣ. ಭವ್ಯ ಅವರೊಂದು ರೀಸನ್ ಕೊಡ್ತಾರೆ.
ಹಾಡು ಎಂಟರ್ಟೈನ್ಮೆಂಟ್ ಅಂತ ಬರ್ಬೋದು. ಆ ವಿಚಾರದಲ್ಲಿ ಹನುಮಂತಣ್ಣ
ಎಸ್ ಸ್ನೇಹಿತರೆ, ಇವತ್ತು ನಮ್ಮ kichasudeep ಅವರಂತೂ bhavyagowda ಅವ್ರಿಗೆ ರುಬ್ಬೋದಂತೂ ಪಕ್ಕಾ ಕಣ್ರಿ. ಯಾಕೆಂದ್ರೆ ಮೊನ್ನೆ ಅಷ್ಟೇ ನಡೆದಂಥ ಗ್ರೋಸರಿ ಟಾಸ್ಕ್ನ ಎಲ್ಲರೂ ಕೂಡ ನೋಡಿರ್ತೀರಿ. ಅದರಲ್ಲಿ ನಮ್ಮ bhavyagowda ಅವರು ಒಂದು ತಪ್ಪು ಮಾಡಿದ್ರು. ಆ ತಪ್ಪೇನು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ನ ಮೂಲಕ ತಿಳಿಸೋದನ್ನ ಮರಿಬೇಡ್ರಿ. ಓಕೆ, ಇನ್ನು ಆ ವಿಷಯಕ್ಕೆ ಬಂದ್ಬಿಡೋಣ. ನಮ್ಮ bhavyagowda ಅವ್ರಿಗಂತೂ ರುಬ್ಬಿ ಚಟ್ನಿ ಮಾಡಿ ಬಿಸಾಕ್ತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಕಣ್ರಿ. ನಮ್ಮ bhavyagowda ಅವರು ಅಂತ ತಪ್ಪೇನು ಮಾಡಿದ್ರು, kichasudeep ಅವರು ಇಷ್ಟು ಆಕ್ರೋಶಕ್ಕೊಳಗಾಗೋದಕ್ಕೆ ಕಾರಣ ಆದರೂ ಏನು, ಇದೆಲ್ಲನೂ ಕೂಡ ಇವತ್ತಿನ ಎಪಿಸೋಡ್ನಲ್ಲಿ ಮಿಸ್ ಮಾಡದೆ ನೋಡಲೇಬೇಕಾಗತ್ತೆ. ಇನ್ನು ನಮ್ಮ bhavyagowda ಅವರು ನಮ್ಮ ಜನರಿಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರ ಪ್ರಶ್ನೆ ಆಗಿದೆ. ಇನ್ನು ಕೆಲವರು bhavyagowda ಅವರು ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ ಅವ್ರ ಜೊತೆಗೆ ಸೇರಿಕೊಂಡು ಒಂದು ಕಡೆ ಅವರ ಒಂದು ತನನ ಅವರು ಮರೀತಾ ಇದ್ದಾರೆ ಅನ್ನೋದು ಮತ್ತೊಂದು ಕಡೆ ಹರಿದಾಡ್ತಾ ಇರ್ತಕ್ಕಂಥ ಸುದ್ದಿ. ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಕೂಡ ಅಷ್ಟೇ bhavyagowda ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಂಡೇ ಕೊಡಲ್ಲ ಅನ್ನೋ ಥರ ನಿಂತು ಬಿಟ್ಟಿದ್ದಾರೆ ಕಣ್ರಿ. ಏನೇ ಇರಲಿ, ಈ ಮುದ್ದಾದ ಜೋಡಿ ಮಾತ್ರ ಸಖತ್ತಾಗಿ ಆಡ್ತಾ ಇದೆ, ಡೌಟ್ ಇಲ್ಲ.
ಯಾವುದೇ ರೀತಿ.
ಓಕೆ, ಇನ್ನು ಚೈತ್ರ ಅವರು, ಹನುಮಂತು ಅವರು, ನಮ್ಮ ಧನ್ರಾಜ್ ಅವರು ಮೂವರು ಕೂಡ bhavyagowda ಅವರ ಅಪೋಸ್ ಆಗಿ ನಿಂತಿದ್ದಾರೆ ಅನ್ನೋದು ಇನ್ನೊಂದು ಕಡೆ ಊಹಾಪೋಹಕದ ಸುದ್ದಿ ಹರಿದಾಡ್ತಾ ಇದೆ. ಏನೇ ಇರಲಿ, bhavyagowda ಅವರಂತೂ ಇಷ್ಟು ದಿನ ಉಳಿದಿರೋದು ಸಾಮಾನ್ಯವಾದಂಥ ವಿಚಾರ ಅಂತೂ ಖಂಡಿತವಾಗಿ ಅಲ್ಲ ಕಣ್ರಿ. ಯಾಕೆ ಅಂತಂದರೆ ಅಂತ ಘಟಾನುಘಟಿ ಆಕ್ಟರ್ಸ್ಗಳು ಜೊತೆಗೆ ಇವರು ಒಂದು ಸರಿಸಾಟಿಯಾಗಿ ನಿಲ್ತಕ್ಕಂಥದ್ದು ಅಷ್ಟು ಸುಲಭ ಅಂದರೆ ತಪ್ಪಾಗೋದಿಲ್ಲ ಕಣ್ರಿ, ಅಷ್ಟು ಸುಲಭ ಅಲ್ಲ. ಎಸ್, ಇನ್ನು ಇವತ್ತಿನ ಎಪಿಸೋಡಲ್ಲಿ ಏನೇನು ಬರ್ಬೋದು, ನಮ್ಮ ಹನುಮಂತು ಅವ್ರ ಬಗ್ಗೆ ಕೆಲವು ವಿಚಾರಗಳಿದೆ. ಹನುಮಂತು ಅವರು ಏನು ಮಾಡ್ತಾರೆ, ಏನು ಎತ್ತ, ಹನುಮಂತು ಅವರು ಭವ್ಯ ಅವ್ರ ಬಗ್ಗೆ ಸರಿಯಾಗಿ ಕೊಟ್ಟವ್ರೆ ಗುಡು ಟಕ್. ಇನ್ನು ವೀಕ್ಷಕರೇ, ನಮ್ಮ kichasudeep ಅವರು ಅಂತ ತಗೊಳ್ಳೋದಕ್ಕೆ ಹೋದಾಗ ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಂದ ಹಿಡಿದು ಟಿವಿ ಒಳಗಡೆ ಇರ್ತಕ್ಕಂಥ, ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಇರತಕ್ಕಂಥ ಎಲ್ಲ ಕಾಂಟೆಸ್ಟೆಂಟ್ಗಳಿಗೂ ಗಡ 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 ಅನ್ನೋ ಥರದಲ್ಲಿ ಸೃಷ್ಟಿ ಮಾಡಿರೋದಂತೂ ನಿಜ ಕಣ್ರಿ. ಹಂಗಂತ ನಮ್ಮ kichasudeep ಅವರೇನು ಬಂದು ನನಗೆ ಹೆದರ್ಕೋಬೇಕು ಬೆದರ್ಕೋಬೇಕು ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ ಕಣ್ರಿ. ಆದರೆ ಆ kichasudeep ಅವರ ಒಂದು ಆ ಧೈರ್ಯ, ಗಟ್ಸು, ಆ ಒಂದು ಮಾತಿನ ಭರ, ಮತ್ತು ಮಾತಿನ ಭರದಲ್ಲಿ ಏನು ಬೇಕೋ ಅದನ್ನು ಮಾತಾಡುವಂಥದ್ದು ಅದ್ಯಾವುದು ಇರಲ್ಲ ಕಣ್ರಿ. ನಮ್ಮ bhavyagowda ಅವ್ರನ್ನ ನೀವು ಮುಖ ನೋಡಿದ್ರೆ ನಿಜವಾಗ್ಲೂ ಗುರು ಒಂಥರ ಅನ್ಸುತ್ತೆ ಗುರು. ಯಾಕೆಂದರೆ ಪಾಪ kichasudeep ಅವರು ಒಂದು ಮಾತು ಹೇಳಿದ ತಕ್ಷಣನೇ ತರಗೆಲೆ ಥರ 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 ಅಂದ್ಬಿಡ್ತಾರೆ.
ಅದು ಇವತ್ತಿನ ಎಪಿಸೋಡ್ನಲ್ಲಿ ಎಲ್ರಿಗೂ ಕೂಡ ಮಜಾ ಅಂತೂ, ಮಜದ ಜೊತೆಗೆ ಒಳ್ಳೆ ಕಾಮಿಡಿ ಅಂತೂ ಇರುತ್ತೆ. ಯಾಕೆಂದರೆ ಪ್ರತಿ ವಾರ ವಾರದ ಕತೆ ನಿಮ್ಮ ಪ್ರೀತಿಯ ಕಿಚ್ಚನ ಜೊತೆ ಅಂತ ಏನು ಬರುತ್ತೆ, ಅದರಲ್ಲಿ kichasudeep ಅವರು ಮಾತಾಡ್ತಾ ಇದ್ರೆ ಅವರು ಓನ್ಲಿ ಕಂಟೆಸ್ಟೆಂಟ್ಗಳಿಗೆ ಬುದ್ಧಿ ಹೇಳೋದ್ರ ಜೊತೆ ಕಾಮಿಡಿ ಮಾಡ್ತಾರೆ, ತಪ್ಪಾಗಿ ಜಾಗದಲ್ಲಿ ತಿದ್ದಿ ಬುದ್ಧಿ ಹೇಳೋವಂಥದ್ದು ಮಾಡ್ತಾರೆ. ಅದ್ರ ಜೊತೆ ಎಷ್ಟೋ ಕಂಟೆಸ್ಟೆಂಟ್ಗಳಿಗೆ ಸಜೆಸ್ಟ್ ಮಾಡ್ತಾರೆ, ಬಟ್ಟೆ ಇಲ್ಲದವ್ರಿಗೆ ಬಟ್ಟೆ ಕೊಡಿಸ್ತಾರೆ, ಎಲ್ಲನೂ ಮಾಡ್ತಾರೆ ನಮ್ಮ kichasudeep ಅವರು. ಮತ್ತೆ ನಮ್ಮ bhavyagowda ವಿಚಾರಕ್ಕೆ ಬಂದು ಬಿಡೋಣ. ನಮ್ಮ bhavyagowda ಅವರು ಯಾಕೆ ತ್ರಿವಿಕ್ರಮ್ದವ್ರ ಜೊತೆ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇಲ್ಲ ಕಣ್ರಿ. ಯಾಕೆ ಅಂತಂದ್ರೆ ತ್ರಿವಿಕ್ರಮು ಮತ್ತೆ bhavyagowda ಇಬ್ರು ಒಳ್ಳೆ ಸ್ನೇಹಿತರು. ಸೊ ಮೊದಲಿಂದನೂ ಕೂಡ ಅಂದರೆ ಸೀಸನ್ 4ನಲ್ಲೂ ಕೂಡ ಇದೇ bhavyagowda ಮತ್ತೆ ತ್ರಿವಿಕ್ರಮು ಜೊತೆಯಾಗಿ ಬಿಗ್ ಬಾಸ್ ಮನೆಗೆ ಬಂದಿದ್ರು ಅಂದ್ರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಇವರಿಬ್ರು ಬಿಗ್ ಬಾಸ್ ಮನೆಗೆ ಆಗ್ಲೇ ಬಂದೋಗಿದ್ರು ಕಣ್ರಿ. ಸೀಸನ್ 4ನಲ್ಲೇನೆ ಕಲರ್ಸ್ ಕನ್ನಡ ಮಾಡಿದಂಥ ಒಂದು ಏನು ಆರ್ಟಿಸ್ಟ್ಗಳಿಗೆ ಎಲ್ಲರನ್ನೂ ಕರ್ಕೊಂಡು ಬಿಗ್ ಬಾಸ್ ಟೀಮೇನೆ ಕಲರ್ಸ್ ಕನ್ನಡದಲ್ಲಿರ್ತಕ್ಕಂಥ ಆರ್ಟಿಸ್ಟ್ಗಳನ್ನ ಬಿಗ್ ಬಾಸ್ ಮನೆಗೆ ಕಳ್ಸ್ಕೊಂಡು ಕೊಟ್ಟಿತ್ತು. ಅದರಲ್ಲಿ ನಮ್ಮ ತ್ರಿವಿಕ್ರಮು ಮತ್ತು bhavyagowda ಅವರು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ ಅನ್ನೋದಕ್ಕೆ ಇದು ಕೂಡ ಒಂದು ಮೇಜ ಉದಾಹರಣೆ ಅಂತಂದರೆ ತಪ್ಪಾಗೋದಿಲ್ಲ. ಎಸ್, ಇನ್ನು ಆಗಲೇ ಸೀಸನ್ 4ರಲ್ಲೇ ಬಂದಂಥ bhavyagowda ಹಾಗೂ ತ್ರಿವಿಕ್ರಮ್ ಅವರು ಈಗ ಬಂದಿರೋದು ಒಂದು ವಿಶೇಷದ ಜೊತೆಗೆ ಈ ಕಪಲ್ಸು ಖಂಡಿತವಾಗಿ ಟಾಪ್ 5 ಕಂಟೆಸ್ಟೆಂಟ್ಗಳಲ್ಲಿ ಈ ಕಪಲ್ಸು ಆಗೇ ಆಗಿರ್ತಾರೆ ಅನ್ನೋದು ಎಷ್ಟೋ ಕೋಟ್ಯಾಂತರ ಜನರ ಅಭಿಪ್ರಾಯ ಆಗಿದೆ. ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನೋದು ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಇದೇ ಥರ ಸುದ್ದಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದ.